ಜಾಹ್ನವಿ ಇಲ್ಲದೆ ಬಿಗ್ ಬಾಸಲ್ಲಿ ಒಂಥರ ಕಳೆನೇ ಇಲ್ಲ, ಎಲ್ಲ ಕೊಳೆ ಕೊಳೆ ಆ ಥರ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಆಟ ಅಂತೂ ತುಂಬ ಮೋಸದ ಆಟ ಆಡ್ತಾ ಇದ್ದಾರೆ. ಯಾಕಂತಂದರೆ ಬಿಗ್ ಬಾಸ್ ಅವರು ಜಾಹ್ನವಿ ಕ್ಯಾಪ್ಟನ್ ಆಗುವಾಗ ಏನು ಮಾಡಿದ್ದಾರೆ ಅಂದರೆ, ಆಟ ಆಡಿ ಗೆದ್ದವರಿಗೆ ಕ್ಯಾಪ್ಟನ್ ಆಗೋದು ಅಂತ ಹೇಳಿದ್ರು. ಇವಾಗ ಕಾವ್ಯನ ಸರದಿ ಮತ್ತು ಮತ್ತು ಇವನು ಧನುಷ್ ಸರದಿ ಬಂದಾಗ ಎಲ್ಲರೂ ಓಟ್ ಹಾಕಿ ಯಾರಿಗೆ ಬಹುಮತ ಬರುತ್ತೆ ಅವರು ಕ್ಯಾಪ್ಟನು ಅಂತ ಹೇಳಿದರು. ಜಾಹ್ನವಿ ಮಾ ಜಾಹ್ನವಿನ ಕ್ಯಾಪ್ಟನ್ ಮಾಡುವಾಗ್ಲೂ ಆ್ಯಕ್ಚುಲಿ ಅವ್ರು ಆಟ ಆಡಿಸ್ದೇ ಇದ್ದರೆ ಜಾಹ್ನವಿ ಕ್ಯಾಪ್ಟನ್ ಆಗ್ತಾಯಿದ್ಲು.
ಆದರೆ ಧನುಷ್ಗೆ ಮತ್ತು ಕಾವ್ಯಗೆ ಮಾತ್ರ ಬಹುಮತದಿಂದ ಕ್ಯಾಪ್ಟನ್.
ಬಹುಮತ ಅಂದರೆ ಜಾಹ್ನವಿಗೆ ಬಹುಮತ ಬರ್ತಾಯಿತ್ತು ಅಂತ ಮಾಡಿಬಿಟ್ಟು ಜಾಹ್ನವಿ ಕ್ಯಾಪ್ಟನ್ ಆಗುವಾಗ ಆಟ ಆಡಿರಿ ಅಂತ. ಇವಾಗ ಸ್ಟ್ರಾಂಗೆಸ್ಟ್ ಪರ್ಸನ್ನು ರಘು ಇದ್ದ, ಅವಾಗ ಅವ್ರ ಹತ್ರ ಆಟ ಆಡೋಕ್ಕಾಗಲ್ಲ ಜಾಹ್ನವಿಗೆ, ಅವಳು ಸೋತ್ಬಿಟ್ಲು. ಇಲ್ಲ ಅಂತ ಎಲ್ಲ ಓಟ್ ಹಾಕಿ ಮಾಡಿ ಅಂತಂದರೆ ಜಾಹ್ನವಿನೇ ಕ್ಯಾಪ್ಟನ್ ಆಗ್ತಾಯಿದ್ಲು. ಇದು ಬಿಗ್ ಬಾಸ್ ಮಾಡುವಂಥ ದೊಡ್ಡ ಮೋಸದ ಆಟ ಅನ್ನಿಸ್ತಾ ಇದೆ. ಬಿಗ್ ಬಾಸ್ ಸರಿಯಾಗೇ ಇಲ್ಲ, ಎಲ್ಲ ಬೇಕಾ. ಆ ಗಿಲ್ಲಿ ಅವನಂತೂ ಹುಚ್ಚನ ಥರ ಆಡ್ತಾನೆ, ಅವನನ್ನು ಇಟ್ಕೊಂಡಿದ್ದಾರೆ. ಏನೇನೋ ಮಾತಾಡಿ ಇನ್ನೊಬ್ಬರನ್ನ ಕೀ ಕೀಳ್ಮಟ್ಟದಲ್ಲಿ ನೋಡಿ ಕೆಳಗಾಕಿ ಮಾತಾಡಿ ಮಾತಾಡಿ ಅವನಿಷ್ಟು ದಿವಸ ಇರೋದು. ಈ ಬಿಗ್ ಬಾಸ್ ಅವ್ರಿಗೆ ಅಂಥವರೇ ಬೇಕು. ಆ ಕಾವ್ಯ ಅಂತೂ ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ, ಏನೋ ಏ ಹೋಗಲೇ ಓ ಬಾರಲೇ ಅಂತ ಆ ಥರ ಅಶ್ವಿನಿಗೆಲ್ಲ ಮಾತಾಡ್ತಾಳೆ. ಇವಾಗ ಅಶ್ವಿನಿದು ತಪ್ಪಿರುತ್ತೆ, ಓಕೆ, ಆವಾಗ ಒಂದು ರೆಸ್ಪೆಕ್ಟ್ ಕೊಟ್ಟು ಯಾಕೆ ಹೀಗೆ ಮಾಡಿದ್ರಿ ಆ ಥರದಲ್ಲಿ ಇದು ಮಾಡ್ಬೇಕು. ಹೋಗಲ್ಲೇ ಬಾರಲ್ಲೇ ಅವೆಲ್ಲ ಬಿಗ್ ಬಾಸಲ್ಲೆಲ್ಲ ಮಾತಾಡ್ತಾರಂದರೆ ಅವ್ರು ಎಷ್ಟು ಇದು ಈ ಬೀದಿ ಜಗಳದಲ್ಲಿ ಆಡ್ತಾರಲ್ಲ, ಬೀದಿ ಜಗಳಗಳು, ಆ ಥರದವ್ರು ಅನಿಸ್ತದೆ. ಒಂದು ಸ್ಟ್ಯಾಂಡರ್ಡೇ ಇಲ್ಲ ಅವರಿಗೆ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಬೀದಿ ಜಗಳದಲ್ಲಿ ಹೇಳ್ತಾರಲ್ಲ ಹೋಗಲ್ಲೇ ಬಾರಲ್ಲೇ ಅಂತ, ಆ ಥರ ಮಾತಾಡ್ತಾಳೆ ಆ ಕಾವ್ಯ. ರಕ್ಷಿತಾ ಅಂತೂ ಅವಳು ಆ ಥರ ಮಾತಾಡಲ್ಲ, ಬಟ್ ಆದ್ರೂ ಅವಳು ದೊಡ್ಡವರಿಗೆ ಏನು ರಿಸ್ಪೆಕ್ಟ್ ಏನಿಲ್ಲ, ಜಯ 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 ಅಂತ ಏನು ಕಿರ್ಚಾಡ್ತಾಳೆ ಅವಳು. ಆ ಗಿಲ್ಲಿ, ಕಾವ್ಯ, ರಕ್ಷಿತಾ ಮತ್ತು ಇವಳು ಯಾರು ಧನ, ಅವರೆಲ್ಲ ವೇಸ್ಟ್ಗಳು. ತುಂಬ ಬೋರಿಂಗ್ ಆಗ್ತಾಯಿದೆ ಅವರಿಂದ. ಆ್ಯಕ್ಚುಲಿ ಆ ಗಿಲ್ಲಿ, ಕಾವ್ಯ, ಸ್ಪಂದನ, ರಕ್ಷಿತಾ ಅವರುಗಳಂತೂ ಒಂದು ವೇಸ್ಟ್ ಅಂದರೆ ವೇಸ್ಟು. ಸ್ಪಂದನ ಒಳ್ಳೆ ಹುಡುಗಿ, ಆದರೆ ಯಾರ ಹತ್ರನೂ ಜಗಳ ಆಡಲ್ಲ, ಯಾರಿಗೆಲ್ಲ ರೆಸ್ಪೆಕ್ಟ್ ಕೊಡದೆ ಮಾತಾಡೋದು ಮಾತಾಡದೇ ಇರೋದು ಆ ಥರ ಎಲ್ಲ ಇಲ್ಲ. ಸ್ಪಂದನ ಒಳ್ಳೆ ಹುಡುಗಿನೇ, ಆದರೆ ಅವಳು ಆಟ ಆಡ್ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ಈ ಆ್ಯಕ್ಚುಲಿ ಬಿಗ್ ಬಾಸ್ ಮೋಸ ಮತ್ತು ತುಂಬ ಬೋರಿಂಗ್ ಆಗ್ತಾಯಿದೆ. ಆ್ಯಕ್ಚುಲಿ ಹೋದ ಸೀಸನ್ ಮುಂಚಿನ ಹತ್ತನೇ ಸೀಸನ್ನಿನ ಸಂಗೀತ ಮತ್ತು ವಿನಯ್ ಬಂದರೆ ಒಳ್ಳೆಯದು. ಈ ಚೈತ್ರ ರಜತ್ತು ವೇಸ್ಟೇನೆ, ಅವರು ತುಂಬ ಕಿರಿಕಿರಿ ಜಗಳ ಆಡ್ತಾರೆ.
ತುಂಬ ಬೋರಿಂಗ್ ಆಗ್ತಾಯಿದೆ ಈ ಸೀಸನ್. ಬೋರಿಂಗ್ ಆಗ್ತಾಯಿದೆ. ಇವಾಗ ರವಿಚಂದ್ರನ್ ಬಂದಿದ್ದರು ನಿನ್ನೆ, ಸ್ವಲ್ಪ ಚೆನ್ನಾಗಿತ್ತು ಆ್ಯಕ್ಚುಲಿ ಎಪಿಸೋಡ್ ಪ್ರ ಚೆನ್ನಾಗಿತ್ತು. ಅವರು ಏನೇನೋ ಹೇಳ್ತಾಯಿದ್ರು. ಅವರ ಫಿಲ್ಮ್ ಪ್ರಮೋಷನಿಗೆ ಬಂದಿದ್ದಾರೆ. ಅದರಲ್ಲಿ ರಾಶಿಕಾನು ಪಾತ್ರ ಮಾಡಿದ್ದಾಳೆ. ರವಿಚಂದ್ರನ ಮಗಳಾಗಿ ರಾಶಿಕಾ ಪಾತ್ರ ಮಾಡಿದ್ದಾಳಂತೆ. ಅದರ ಪ್ರಮೋಷನಿಗೋಸ್ಕರ ಕ್ರೇಜಿ ಸ್ಟಾರ್ ಅವರು ಬಿಗ್ ಬಾಸಿಗೆ ಬಂದಿದ್ದು ತುಂಬ ಖುಷಿಯಾಯಿತು. ಆದರೆ ವಿನಯ್ ಮತ್ತು ಸಂಗೀತನ ಕರೆಯೋದು ಒಳ್ಳೆಯದಾಗಿತ್ತು. ವಿನಯ್ ಸಂಗೀತ ಬರೋದು ಒಳ್ಳೆಯದು ಇವಾಗ, ಯಾಕಂದರೆ ತುಂಬ ಬೋರಿಂಗ್ ಆಗ್ತಾಯಿದೆ. ಸೀಸನ್ ಟೆನ್ನಲ್ಲಿ ಆ್ಯಕ್ಚುಲಿ ಸಂಗೀತನೇ ಗೆದ್ದಿದ್ದು. ಆದರೆ ಈ ಬಿಗ್ ಬಾಸ್ ಅವರು ಗೋಲ್ಮಾಲ್ ಮಾಡಿ ಕಾರ್ತಿಕ್ನ ಗೆಲ್ಲಿಸಿದ್ದಾರೆ. ಸಂಗೀತನ ಮತ್ತು ವಿನಯನ ಕರೆದು ಸಂಗೀತನೇ ಈ ಸಲ ಗೆದ್ದರೆ ಒಳ್ಳೆಯದಾಗುತ್ತೆ. ಯಾಕಂದರೆ ಇವರು ಯಾರನ್ನು ಇಲ್ಲಿರೋರು ಯಾರನ್ನು ಉಪಯೋಗ ಇಲ್ಲ. ಅವರು ಟ್ರೋಫಿ ಗೆಲ್ಲಕ್ಕೆ ಯಾರು ಅರ್ಹತೆಯೇ ಇಲ್ಲ ಅವರಿಗೆ. ಸಂಗೀತ ಬಂದರೆ ಸಂಗೀತನೇ ಕಪ್ ಗೆದ್ದರೆ ತುಂಬ ಒಳ್ಳೆಯದಾಗಿತ್ತು.